ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಗೌರಿ ಚಿತ್ರತಂಡದಿಂದ ಸುದ್ದಿಗೋಷ್ಠಿ. ಇಂದ್ರಜಿತ್ ಲಂಕೇಶ್ ನಿರ್ದೇಶನದ ಗೌರಿ ಚಿತ್ರ ಸಿನಿಮಾ. ಮಂಡ್ಯದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿ. ನೂರು ದಿನಗಳ ಶೂಟಿಂಗ್ ಮುಗಿಸಿರೋ ಚಿತ್ರತಂಡ. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕ, ನಟ ಇಂದ್ರಜಿತ್ ಲಂಕೇಶ್, ನಾಯಕ ಸಮರ್ಜಿತ್ ಲಂಕೇಶ್, ನಾಯಕಿ ಸಾನ್ಯಾ ಅಯ್ಯರ್ ಭಾಗಿ. ಗೌರಿ ಚಿತ್ರದಿಂದ ಈಗಾಗಲೇ ಬಿಡುಗಡೆಯಾಗಿರೋ ಹಾಡುಗಳು ಹಿಟ್ ಆಗಿದ್ದು, ಚಿತ್ರದ ಕಥೆಯೂ ಚೆನ್ನಾಗಿರೋದ್ರಿಂದ ಚಿತ್ರವೂ ಹಿಟ್ ಆಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ ತಂಡ. ರಾಜ್ಯದಲ್ಲಿನ ಚಿತ್ರಮಂದಿರದ ಕೊರತೆ, ಟಿಕೆಟ್ನ ಬೆಲೆ ಏರಿಕೆ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ಕುರಿತು ಮಾತನಾಡಿದ ಇಂದ್ರಜಿತ್ ಲಂಕೇಶ್.
ಹಳೆ ಕಾಲದ್ದು ಅಂತಲೇ ಹೇಳ್ಬೋದು. ನನ್ನ ತಾತ ಇಲ್ಲೇ ಕೌಡ್ಲೆಯ ಬೋಳಾರಲ್ಲಿ ಹುಟ್ಟಿ ಬೆಳೆದಿದ್ದು. ನನ್ನ ದೊಡ್ಡ ತಾತ ಆ, ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಹಲವಾರು ವರ್ಷಗಳ ಕಾಲ ಸರ್ವಿಸ್ ಮಾಡಿದ್ದಾರೆ. ನಮ್ಮ ಅಮ್ಮ ಎಷ್ಟೋ ವರ್ಷಗಳ ಕಾಲ ಇಲ್ಲೇ ಓದಿದ್ದಾರೆ. ನನ್ನ ಬಾಲ್ಯದ ಸ್ನೇಹಿತೆ ಬಸ್ರಾಳಲ್ಲಿ ಈಗಲೂ ಕೂಡ ಇದ್ದಾಳೆ. ಸೊ ಈ ಏನಂತಾರೆ, ಈ ಗಂಡು ಮೆಟ್ಟಿದ ನಾಡು, ಈ ಸಕ್ಕರೆ ನಾಡು ಮಂಡ್ಯ ಜೊತೆ ನಂಗೆ ನಂಟು ತುಂಬ ಮೊದಲಿಂದನೂ ಇದೆ. ಅದು ಅದ್ರ ಬಗ್ಗೆ ಹೆಮ್ಮೆ ನನಗೆ ಜಾಸ್ತಿ ಇದೆ. ಆಮ್, ಆ, ನನ್ನ ಆಮ್, ನನ್ನ ಕಲೆಯ ಅಭಿರುಚಿ ನಾನು ಪಡ್ಕೊಂಡಿದ್ದೆ ಎಲ್ ಕೆ ಜಿಲಿ ಇರಬೇಕಾದ್ರೆ. ಸೊ ಅವಾಗ್ಲಿಂದ ಹಿಡಿದು ಇಲ್ಲಿವರೆಗೂ ಹಲವಾರು ಧಾರಾವಾಹಿಗಳು ಹಾಗೂ ಹಲವಾರು ರಿಯಾಲಿಟಿ ಶೋಗಳ ಮೂಲಕ ಅದನ್ನು ಹೆಚ್ಚಿಸ್ಕೊಳ್ತಾ ಬಂದಿದ್ದೆ. ಆ್ಯಂಡ್ ಇವತ್ತು ನಿಮ್ಮ ಮುಂದೆ ನಿಂತಿರೋದಕ್ಕೆ ಎಲ್ಲ ಕಾರಣ ಆ, ನಮ್ಮ ಇಂದ್ರಜಿತ್ ಸರ್ಗೆ ಅರ್ಪಿಸ್ಬೇಕು. ಆ್ಯಂಡ್ ಇವತ್ತು ನನ್ನ ನನ್ನ ನಿರೂಪಣೆಯಲ್ಲಿ ಏನಾದರೂ ಏರುಪೇರಾದರೆ ದಯವಿಟ್ಟು ಒಟ್ಟಿಗೆ ಹಾಕೊಂಬಿಡಿ, ಕ್ಷಮಿಸ್ಬಿಡಿ. ಹೇಗೆ ಮಾತಾಡ್ತಿರೋ ನನಗಂತೂ ಗೊತ್ತಿಲ್ಲ. ಆ, ಇಷ್ಟು ವರ್ಷಗಳ ಕನಸು, ನನ್ನ ಕನಸಿನ ಸವಾರಿ ಹೊರಟು ನಿಂತಿದೆ. ಹೊರಟು ನಿಂತು ನನ್ನ ಮೊದಲನೇ ಮೈಲಿಗಲ್ಲೇ ಗೌರಿ ಅಂತ ಹೇಳ್ಬೋದು. ಯಾಕಂದರೆ ನನ್ನ ನನ್ನ ನಾನು ಸಿನಿಮಾ ರಂಗದಲ್ಲಿ ಒಂದು ದೊಡ್ಡ ಪರದೆ ಮೇಲೆ ಕಾಣಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ಗೌರಿಯಲ್ಲಿ ಆ, ಅದೊಂದು ಭಾಗವಾಗಿ ನಾನು ಭಾಗ್ಯವಂತಳಾಗಿದ್ದೀನಿ ಅಂತ ಹೇಳ್ಬಹುದು. ಆ, ಹೆಚ್ಚಾಗಿ ನನ್ನ ಬಗ್ಗೆ ನಾನು ಮಾತಾಡ್ಕೊಳಕ್ಕಾಗಲ್ಲ. ಲವ್ you Samantha ಅಂತ ನಮ್ಮ ಸಿನಿಮಾದಿಂದ ಒಂದು ಬ್ಯೂಟಿಫುಲ್ ಹಾಡಿದೆ, ಅದನ್ನು ನೋಡೋಣ ಅಂತ ಕೇಳ್ಕೊತೀನಿ. ಸಿನಿಮಾದ ಹೀರೋ ಸಮರ್ಜಿತ್ ಲಂಕೇಶ್ ಅವರು ಇವತ್ತು ಪಾಪ ಹುಷಾರಿಲ್ಲ ಅಂದರೂ ಕೂಡ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಗೊಂಡು ಆ, ನಮ್ಮೆಲ್ಲರಿಗೋಸ್ಕರ ಬಂದಿದ್ದಾರೆ ಇವತ್ತು. ಆದರೂ ಕೂಡ ಎಷ್ಟು ಫ್ರೆಶ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಅವ್ರನ್ನ ನಾನು ತುಂಬ ಹತ್ರದಿಂದ ಒಂದು ಆ, ಸುಮಾರು ಒಂದೂವರೆ ವರ್ಷದಿಂದ ಇವಾಗ ನೋಡ್ತಾ ಇದ್ದೀನಿ. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಪರಿಶ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ಶೇಕಡ ನೂರರಷ್ಟು ನೂರು ಕೊಡ್ತಾರೆ. ಯಾಕಂದರೆ ಅವರು ಅಪ್ಪು ಸರ್ ಅಭಿಮಾನಿ. ಅಪ್ಪು ಸರ್ ಅವ್ರನ್ನೇ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಸಿನಿಮಾ ರಂಗದಲ್ಲಿ ಎಲ್ಲ ಭಾಗಗಳಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಡ್ಯಾನ್ಸ್ ಆಗಿರಲಿ, ನಟನೆ ಆಗಿರಲಿ, ಫೈಟ್ ಆಗಿರಲಿ, ಅಥವಾ ಯುನೋ ನಮ್ಮ ಯೋಗರಾಜ್ ಭಟ್ ಸರ್ ಅವರ ಕರಟಕ ದಮನಕ ಮೂವಿ ಹಾಗೂ ಗರಡಿ ಮೂವಿಯಲ್ಲಿ ಸಹಾಯಕ ನಿರ್ದೇಶಕನಾಗಿ ಅದರಲ್ಲೂ ಪಾಲ್ಗೊಂಡು ಎಲ್ಲದರಲ್ಲೂ ಸೈ ಅನ್ನಿಸ್ಕೊಳ್ತಾ ಬಂದಿದ್ದಾರೆ. ಚಿಕ್ಕ ವಯಸ್ಸಿಂದನೂ ಕೂಡ ಬಾಲ್ಯ ನಟನಾಗಿ ಹಲವಾರು ರಾಷ್ಟ್ರೀಯ ಮತ್ತು ಇಂತರ ಇಂಟರ್ನ್ಯಾಷನಲ್ ಆ್ಯಡ್ ಫಿಲಮ್ಸಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಅನಿಲ್ ಕುಂಬ್ಳೆ ಸರ್ ಜೊತೆ ಕೂಡ ನಟಿಸಿದ್ದಾರೆ. ಸೊ ಅವರು ಸುಮ್ಮನೆ ಬರಬೇಕು ಅಂತ ಬಂದಿಲ್ಲ, ಅಥವಾ ನಾನು ದಿಗ್ಗಜರ ಕುಟುಂಬದಿಂದ ಬರ್ತೀನಿ ಅನ್ನುವ ಒಂದು ಹೆಡ್ ವೆಯ್ಟ್ ಕೂಡ ಇಲ್ಲ. ಅವರು ಒಂದು ಗ್ರಾಸ್ ರೂಟ್ ಲೆವೆಲಿಂದ ತಮ್ಮ ಕಾಲ ಮೇಲೆ ತಾವೇ ನಿಂತು ಸ್ವಪ್ರಯತ್ನದಿಂದ ಇವತ್ತು ಮುನ್ನುಗ್ತಾ ಇದ್ದಾರೆ. ಅದಕ್ಕೆ ಎಕ್ಸಾಂಪಲೇ ಸಮರ್ಜಿತ್ ಅಂತ ಹೇಳ್ಬೋದು. ಆ್ಯಂಡ್ ಅದರ ತಕ್ಕ ಹಾಗೆ ಏನಂತಾರೆ, ನಮ್ಮ ಗೌರಿ ಸಿನಿಮಾದ ಟೈಮ್ ಬರುತ್ತೆ ಹಾಡು ಕೂಡ ಇದೆಯಲ್ಲ, ಹಾಗೆ ಪ್ರತಿಯೊಂದು ಸಾಹಿತ್ಯ ಕೂಡ ಪ್ರತಿಯೊಬ್ಬರಲ್ಲೂ ಅದು ಒಂದು ಮಿಡಿತಾನ ಹಿಡ್ಕೊಳ್ಳುತ್ತೆ. ಹಾಗೆ ಸಮರ್ ಅವರು ಕೂಡ ಪ್ರತಿಯೊಂದು ರಂಗದಲ್ಲೂ ತಮ್ಮನ್ನು ನಾವು ತೊಡಗಿಸ್ಕೊಂಡು ಇವತ್ತು ಮುನ್ನುಗ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ನಮ್ಮ ಎಲ್ಲರ ಪ್ರೀತಿಯ ಇಂದ್ರಜಿತ್ ಲಂಕೇಶ್ ಸರ್, ಪ್ಲೇ ಆಗ್ತಿದೆ ಅವಾಗ? ಪ್ಲೇ ಆಗುತ್ತೆ ಅಂದರೆ ಲವ್ you Samantha ಹಾಗೂ ಟೈಮ್ ಬರುತ್ತೆ ಹಾಡನ್ನ ನೋಡ್ಕೊಂಬರೋಣ. ಟೈಮ್ ಬರುತ್ತೆ ಆಲ್ರೆಡಿ ಜನಪ್ರಿಯತೆ ಆಗಿದೆ. ಇಷ್ಟು ಪ್ರೀತಿ ಜನ ಟೈಮ್ ಬರತ್ತೆಗೆ ಕೊಡ್ತಾರೆ ಅಂತ ನಮಗೆ ಒಂದು ಊಹೆ ಕೂಡ ಇರಲಿಲ್ಲ, ಊಹೆಗೂ ಮೀರಿದ್ದು. So thank you so much ಅಂತ ಜನರಿಗೆ ಹೇಳ್ಬೇಕು ನಾನು. ಇವಾಗ ಅದೊಂದು ಸಣ್ಣ ತುಣುಕು ನೋಡ್ಕೊಂಬರೋಣ.
ಹ್ಮ್. ಓ ಹ್ಮ್. ಪಪ್ಪಾರ. ಆ ಸುಮ್ ಸುಮ್ನೆ ಸೋತೆ ನಿಂತಲ್ಲೇ, ಸನ್ಲೈಟಲ್ಲಿ ನಿನ್ನ ಕಂಡಾಗ, ಆ ಕೈಗೆ ಸಿಕ್ಕ ಕಾಮನ ಬಿಲ್ಲು ನೀನು, ರಂಗಾದೆ ನಿನ್ನ ಸೋಕಿ ನಾನಿನ್ನು, ನಿಂಗಿಂತ ಚೆಲುವಿಲ್ಲ ಇನ್ನೇನು, ಚುಕ್ಕಿತ್ತಾರೆ ದೋಚಿ ತಂದು ಒಡವೆ ಮಾಡಿ ಕೊಡಲೇನು. ಲವ್ you Samantha, ನೀ ನನ್ನದೇ ಸ್ವಂತ. ಓ ಲವ್ you Samantha, ನಾನು ನಿನಗಂತ.
ಕತೆ ಇನ್ನೂ ಅದ್ಭುತವಾಗಿದೆ. ಯಾಕೆ ಅಂತಂದರೆ ನನ್ನ ವೃತ್ತಿ ಜೀವನದಲ್ಲಿ ಹನ್ನೊಂದು ಸಿನಿಮಾದಲ್ಲಿ ಇದೇ ನನ್ನ ಪ್ರಕಾರ, ನನ್ನ ನಾನು ವೈಯಕ್ತಿಕವಾಗಿ ಹೇಳ್ತಾ ಇರೋದು, ಒಂದು ಪ್ರಾಮಾಣಿಕವಾಗಿ ತುಂಬ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿ ಒಂದು ಒಳ್ಳೆಯ ಅದ್ಭುತ ಸಿನಿಮಾ. ನನ್ನ ಹನ್ನೊಂದು ಸಿನಿಮಾಗಳಲ್ಲಿ ಇದು ನನ್ನ ಒಂದು ಅತಿ ಅಂತಾರೆ ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು. ಸಿ ಗೌರಿ ಅಂತ ಇಟ್ಟಿದ್ದು ನಮ್ಮಕ್ಕ ಅವರ ಒಂದು ಅವಳ ಮೇಲಿರೋ ಪ್ರೀತಿ ಮತ್ತು ಅವಳ ನೆನಪಿಗೋಸ್ಕರ, ಅವಳು ಒಂದು ಕಾಣಿಕೆಗೋಸ್ಕರ ಒಂದು ಗೌರಿ ಅಂತ ಇಟ್ಟೆ. ಅದು ಗೌರಿಯ ಕಥೆ ಆಗಲಿ ಅಥವಾ ಅವಳ ಆತ್ಮಕಥೆ ಆಗಲಿ, ಅವಳ ಬಯೋಪಿಕ್ ಅಲ್ಲ ಇದು. ಅವಳ ಮೇಲಿರೋ ಪ್ರೀತಿ. ಯಾಕೆಂದರೆ ನಾನು ಹಿಂದೆ ಹೇಳಿದ್ದೀನಿ, ಅವಳು ನನಗೆ ಎರಡನೇ ತಾಯಿ.
ಸಾಕಷ್ಟು ಬಾರಿ ಹೇಳಿದ್ದೀನಿ, ಆದರೂ ನಮ್ಮ ಮಂಡ್ಯ ನನ್ನ ಸ್ನೇಹಿತರಿಗೆ, ಮಂಡ್ಯದ ಗೆಳೆಯರಿಗೆ ಇದನ್ನು ಇನ್ನೊಂದು ಬಾರಿ ಹೇಳ್ತೀನಿ. ನಾನು ಮತ್ತು ನಮ್ಮಪ್ಪ ಒಂದು ಎಪ್ಪತ್ತರಲ್ಲಿ ಎಂಬತ್ತರಲ್ಲಿ ತುಂಬ ಕಷ್ಟದ ದಿನಗಳಾಗ ಸಿನಿಮಾಗಳು ಮಾಡಿ ಪ್ರಶಸ್ತಿಗಳು ಬಂದಿತ್ತು, ರಾಷ್ಟ್ರ ಪ್ರಶಸ್ತಿ ಬಂದಿತ್ತು, ರಾಜ್ಯ ಪ್ರಶಸ್ತಿ ಬಂದಿತ್ತು. ಆದರೆ ಅವ್ರಿಗೆ ಆರ್ಥಿಕವಾಗಿ ಅದು ಒಳ್ಳೇದು ಮಾಡಲಿಲ್ಲ. ಯಾಕಂದರೆ ಒಂದು ನಮ್ಮದೊಂದು ಸೈಟ್ ಇತ್ತು ಶಿವಮೊಗ್ಗನಲ್ಲಿ, ಅದನ್ನು ಮಾರಿಬಿಟ್ಟು ಪಲ್ಲವಿ ಮಾಡಿದ್ದು ನಮ್ಮ ತಾಯಿಯ ಹೆಸರಲ್ಲಿ. ರಾಷ್ಟ್ರ ರಾಷ್ಟ್ರ ಪ್ರಶಸ್ತಿ ಬಂತು, ಸ್ವರ್ಣಕಮಲ ಬಂತು, ಆದರೆ ದುಡ್ಡು ಮಾಡೋಕ್ಕಾಗಲಿಲ್ಲ. ನಾವಿನ್ನೂ ಬೆಂಗಳೂರಲ್ಲಿ ಆವಾಗ ಶೀಟಿನ ಮನೆ, ಆಸ್ಬೆಸ್ಟರ್ ಶೀಟಿನ ಮನೇಲಿದ್ವಿ. ಆ ಶೀಟಿನ ಮನೇಲಿದ್ದಾಗ ನಮ್ಮ ತಂದೆ ಕೆಲಸ ಇರಲಿಲ್ಲ. ಯಾಕಂದರೆ ಸಿನಿಮಾ ಮಾಡಿದಾಗಲೇ ಲೆಕ್ಚರರ್ ಅವರು ಪೋಸ್ಟಿಂದ ರಿಸೈನ್ ಮಾಡಿದರು ಸಿನಿಮಾ ಮಾಡ್ತೀನಿ ಅಂತ. ಯಾವಾಗ ಅವ್ರಿಗೆ ಕೆಲಸ ಇರಲಿಲ್ವೋ, ನಮ್ಮ ತಾಯಿನೂ ಹೌಸ್ ವೈಫು, ಮೂರು ಮಕ್ಕಳು. ನಮ್ಮ ಅಕ್ಕ ಅವಾಗ ಆಗಲೇ ಕಾಲೇಜಲ್ಲಿದ್ಲು, ನಾನು ಸ್ಕೂಲಲ್ಲಿದ್ದೆ. ಸ್ಕೂಲಲ್ಲಿದ್ದಾಗ ನಾನು ವಾಪಸ್ ಮನೆಗೆ ಬಂದಾಗ ನಮ್ಮ ತಾಯಿಯವ್ರ ಮನೇಲಿ ಇರ್ತಿರ್ಲಿಲ್ಲ ಆಗ. ಯಾಕೆ ಅಂತಂದರೆ ಯಾರೋ ಒಬ್ಬರು ಮನೇಲಿ ಕೆಲಸ ಮಾಡಬೇಕು. ಅವಾಗ ನಮ್ಮ ತಾಯಿ ಒಂದು ಬೀರಿನಲ್ಲಿ ಸೀರೆಗಳನ್ನ ಇಟ್ಕೊಂಡು ಮಾರಕ್ಕೆ ಶುರು ಮಾಡಿದ್ರು. ಕ್ರೆಡಿಟ್ ಕ್ರೆಡಿಟಲ್ಲಿ ಕೊಡೋರು ಮಹಿಳೆಯರಿಗೆ. ಅವ್ರು ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟಲ್ಲಿ ಸೀರೆ ಇನ್ಸ್ಟಾಲ್ಮೆಂಟ್ ಕೊಡಬೇಕು. ಅದಕ್ಕೊಂದು ವೆಸ್ಪಾ ಸ್ಕೂ ಸ್ಕೂಟ್ರ್ ಇಟ್ಕೊಂಡು ಅವರೇ ಇನ್ಸ್ಟಾಲ್ಮೆಂಟ್ ಕಲೆಕ್ಟ್ ಮಾಡೋಕ್ಕೆ ದಿನನಿತ್ಯ ಹೋಗೋರು. ಸೀರೆಗಳು ಕೊಟ್ಬಿಡೋದು, ಆದರೆ ದುಡ್ಡು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗೋದು. ಸೊ ಆ ಕಷ್ಟದ ದಿನಗಳಲ್ಲಿ ನಮ್ಮ ತಾಯಿನೂ ಮನೇಲಿ ಇರ್ತಾ ಇರಲಿಲ್ಲ, ನಮ್ಮ ತಂದೆನೂ ಮನೇಲಿ ಇರ್ತಾ ಇರಲಿಲ್ಲ. ನಾನು ಶೂ ಸ್ಕೂಲಿಂದ ಬಂದಾಗ ನನಗೆ ಊಟ ಆಗಲಿ, ನನ್ನ ನೋಡ್ಕೊಳ್ಳೋದಾಗಲಿ ಅವಾಗ ಯಾರೂ ಇರ್ತಾ ಇರಲಿಲ್ಲ. ಅವಾಗ ಗೌರಿನೇ ನನಗೆ ನೋಡ್ಕೊಂಡಿದ್ದು. ಅದಕ್ಕೆ ನಾನು ಹೇಳೋದು, ಅವಳು ನನಗೆ ಅಕ್ಕ ಆಗಿರಲಿಲ್ಲ, ತಾಯಿ ಅಂತ. ನನಗೆ ಹೋಮ್ವರ್ಕ್ ಮಾಡಿಸೋದಿರ್ಬೋದು, ಅಥವಾ ನನ್ನ ಚಿತ್ರ ಬಿಡಿಸೋದಿರ್ಬೋದು. ಡ್ರಾಯಿಂಗ್ ಕ್ಲಾಸಲ್ಲಿ ನನಗೆ ಅತಿ ಹೆಚ್ಚು ಮಾರ್ಕ್ಸ್ ಬಂದಿದ್ದು. ಅದು ಯಾಕೆ ಅಂದರೆ ನಾನು ಡ್ರಾಯಿಂಗ್ ಮಾಡ್ತಾ ಇರಲಿಲ್ಲ, ಅವಳು ನನಗೆ ಡ್ರಾಯಿಂಗ್ ಮಾಡ್ಕೊಳ್ಳೋಳು. ಸೊ ಅದನ್ನು ನಾನು ಕೊಡ್ತಾ ಇದ್ದೆ, ಅದು ಮಾರ್ಕ್ಸ್ ಬರೋದು. ಅವಳು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾಯಿದ್ಲು. ಸೊ
ಮಹಿಳಾ ಪ್ರಧಾನವಾಗಿ ಕಾಣಿಸುತ್ತೆ. ಈ ಕಥೆಗೂ ಈ ಗೌರಿ ಲಿಂಕ್ ಆಗುತ್ತೆ.
ಇಲ್ಲ, ಅದೇ ನಾನು ಹೇಳಕ್ಕೆ ಹೋಗ್ತಾ ಇದ್ದೀನಿ, ಗೌರಿ ಅವಾಗ ನನಗೆ ನೋಡಿಕೊಂಡು ಆ ಪ್ರೀತಿಯಿಂದ, ಅವಳ ಮೇಲಿರೋ ಅಭಿಮಾನದಿಂದ ಹೆಸರಿಟ್ಟಿದ್ದೀನಿ ಹೊರತು ಗೌರಿಯ ಕಥೆ ಅಲ್ಲ ಇದು. ಅವಳ ಕಥೆ, ಅವಳ ಆತ್ಮಕಥೆ ಅಲ್ಲ ಇದು. ಅವಳ ಮೇಲೆ ಪ್ರೀತಿ ಇರೋದಕ್ಕೋಸ್ಕರ ಒಂದು ಶೀರ್ಷಿಕೆ ಇಟ್ಟಿದ್ದೀನಿ, ಅವಳ ಹೆಸರಿಟ್ಟಿದ್ದೀನಿ ಅಷ್ಟೇ. ನಾನು ಮುಂಚಿಂದಾನು ಇದನ್ನು ಕ್ಲಾರಿಫೈ ಮಾಡ್ಕೊಂಬರ್ತಾ ಇದ್ದೀನಿ. ಎಲ್ಲರಿಗೂ ಇದು ಗೌರಿಯ ಆತ್ಮಕಥೆ ಅಂದ್ಕೊಂಡಿದ್ದಾರೆ. ಆದರೆ ಈ ಕಥೆನೂ ಒಂದು ಸ್ಫೂರ್ತಿ ಪಡೆದು, ಒಂದು ರಿಯಲ್ ಇನ್ಸಿಡೆಂಟಿಂದ ಸ್ಫೂರ್ತಿ ಪಡೆದು ಮಾಡಿರೋಂಥದ್ದು. ಅದಿಲ್ಲೇ ಮಂಡ್ಯ ಜಿಲ್ಲೆಯ ಒಬ್ಬ ಯುವ ಪ್ರತಿಭೆಯ ಒಂದು ಸ್ಫೂರ್ತಿ ಪಡೆದಿರ್ಬೋದು, ಅಥವಾ ಹಲವಾರು ಇಲ್ಲಿ ಪ್ರತಿಭೆಗಳಿದ್ದಾರೆ, ಯುವ ಪ್ರತಿಭೆಗಳು, ಅವ್ರ ಮೇಲೆ ಸ್ಫೂರ್ತಿ ಪಡೆದು ಅವರ ಒಂದು ನಿಜ ಜೀವನ ನೋಡಿ ಅದು ಸ್ಫೂರ್ತಿ ಪಡೆದು ಮಾಡೋ ಮಾಡಿರೋಂಥ ಕಥೆ ಇದು. ಇದು ನೀವು ಸಿನಿಮಾ ನೋಡಬೇಕು, ನಾಯಕನ ಹೆಸರು ಅಥವಾ ನಾಯಕಿ ಹೆಸರು ಗೌರಿ ಅಂತ. ಅಫ್ಕೋರ್ಸ್ ನಾಯಕಿ ಪುಟ್ಟಗೌರಿಯಾಗಿ ಖ್ಯಾತಿ ಪಡೆದವರು, ಆದರೆ ಇದು ನಾಯಕನ ಹೆಸರು ಅಥವಾ ನಾಯಕಿ ಹೆಸರು ಅಂತ ನೋಡ್ಬೋದು. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಇಡೀ ಕರ್ನಾಟಕದಲ್ಲಿ ಅಲ್ಲೊಬ್ಬ ಗೌರಿ ಇರ್ತಾರೆ, ಗೌರಿ ಇರ್ತಾಳೆ ಮಗಳಾಗಿ, ಇಲ್ಲ ಗೌರಿ ಶಂಕರ್ ಅಂತ ಇರ್ತಾ ಇರ್ತಾರೆ ಮಗನಾಗಿ. ಸೊ ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
ಸರ್, ಇವತ್ತಿನ ದಿನಗಳಲ್ಲಿ ಸಿನಿಮಾ ಥಿಯೇಟರ್ಗಳಿಗೆ ಜನ ಬರೋದು ಕಡಿಮೆ ಆಗ್ತಾರೆ. ಇಂಥ ಸಂದರ್ಭದಲ್ಲಿ ಮಗನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡ್ಕೊತಾ ಇದ್ರಿ.
ಸರ್, ಮತ್ತೆ ಅದು ಪೂರಕವಾದಂತೆ ಮತ್ತೆ ಈಗ ಬ- ಒಳ್ಳೆ ಕಥೆಗಳು ಬರ್ತಾ ಇಲ್ಲ, ಒಳ್ಳೆ ಚಿತ್ರಗಳು ಬರ್ತಾ ಇಲ್ಲ ಅಂದ್ಬಿಟ್ಟು ಥಿಯೇಟರ್ ಅವರೆಲ್ಲ ಬಂದ್ ಮಾಡಕ್ಕೆ ಹೊರಟಿದ್ರು ಒಂದಷ್ಟು ಜನ.
ಓ ಟಿ ಟಿಯಲ್ಲಿ ಕನ್ನಡದವರು ಇಲ್ಲ ಹೆಚ್ಚಾಗಿ. ಬೇರೆ ತಮಿಳು, ತೆಲುಗು ಅಥವಾ ಮಲಯಾಳಿ ಭಾಷೆಗಳು ಚಿತ್ರಗಳಿದ್ದಾವೆ ಹೊರತು ಓ ಟಿ ಟಿಯಲ್ಲೂ ಕನ್ನಡದಲ್ಲಿ ಇಲ್ಲ. ಅದು ಒಂದು ರೀತಿಲಿ ಕನ್ನಡ ಚಿತ್ರೋದ್ಯಮಕ್ಕೆ ಭಾರಿ ಪೆಟ್ಟು ಅಂತಾನೆ ಹೇಳ್ಬೋದು.
ಸಿ ಎಲ್ಲರೂ ಪ್ರಯತ್ನ ಮಾಡೋದು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ನನಗೆ ಗೊತ್ತು, ನನ್ನ ಸಹೋದ್ಯೋಗಿಗಳು, ನಿರ್ದೇಶಕರು, ಕತೆಗಾರರು, ನಟರು ಎಲ್ಲ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಹೊರಡ್ತಾರೆ. ಆದರೆ ಇದು ಒಂದು ಕ್ರಿಯಾಶೀಲತೆಯ ಮಾಧ್ಯಮ. ಪ್ರತಿ ಸರಿನೂ ಪಿಕಾಸೋ ಪೇಂಟ್ ಮಾಡೋಕ್ಕೆ ಬ್ರಷ್ ಹಿಡಿದಾಗ ಪ್ರತಿಯೊಂದು ಪೇಂಟಿಂಗು ಅದ್ಭುತವಾಗಿ ಬರಲಿಲ್ಲ, ಆದರೆ ಹಲವಾರು ಕ್ಯಾನ್ವಾಸ್ಗಳು ವೇಸ್ಟ್ ಆಗಿರುತ್ತೆ. ಸೊ ಈ ರೀತಿಯಲ್ಲಿ ಈ ಒಂದು ಕ್ರಿಯಾಶೀಲತೆಯ ಮಾಧ್ಯಮದಲ್ಲಿ ಕೆಟ್ಟ ಸಿನಿಮಾಗಳು ಬರುತ್ತೆ, ಒಳ್ಳೆ ಸಿನಿಮಾಗಳು ಬರುತ್ತೆ, ಅದರ ಪ್ರಯತ್ನ ಮಾತ್ರ ಮಾಡ್ತಾರೆ. ಆದರೆ ನನಗನ್ಸಿದ್ದು ನಮ್ಮ ಒಂದು ಇಂಡಸ್ಟ್ರಿಯಲ್ಲಿ ಕತೆಗಾರರು ಕತೆ ಕತೆಗಳ ಕೊರತೆ ಇದೆ ಅಂತ, ಕತೆಗಾರರ ಕೊರತೆ ಇಲ್ಲ, ಕತೆಗಳ ಕೊರತೆ ಇದೆ ಅಂತ. ಯಾಕೆ ಅಂತಂದರೆ ಈ ಹಿಂದೆ ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕಾದಂಬರಿಗಳನ್ನ ಆಯ್ಕೆ ಮಾಡಿಕೊಂಡು ಕಾದಂಬರಿ ಕಾದಂಬರಿ ಆಧಾರಿತ ಸಿನಿಮಾಗಳು ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಬರಹಗಾರರು, ಕತೆಗಾರರೆಲ್ಲ ಇಲ್ಲಿ ಕೊಡೋ ಸಂಬಳಕ್ಕೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇಲ್ಲ, ಬೇರೆ ಕಡೆಗೆ ಹೋಗ್ತಾಯಿದ್ದಾರೆ. ಅದೆಲ್ಲ ಕಾಪಿ ರೈಟಿಂಗ್ ಇರ್ಬೋದು, ಅಡ್ವರ್ಟೈಸಿಂಗ್ ಇರ್ಬೋದು, ಇನ್ನೆಲ್ಲ ಸಾಫ್ಟ್ವೇರಲ್ಲಿ ಪಿ ಆರ್ ಕೆಲಸ ಇರ್ಬೋದು, ಆ ಕೆಲಸ ಮಾಡ್ತಾರೆ ಹೊರತು ಕ್ರಿಯಾ ಪ್ರತಿಭಾವಂತರು ಬರಹಗಾರರು ಆದರೆ ಸಿನಿಮಾಗೆ ಬರ್ತಾ ಇಲ್ಲ. ನಾವು ಅವ್ರನ್ನ ಎನ್ಕರೇಜ್ ಮಾಡಿ ಸಿನಿಮಾಗಳಿಗೆ ಬರೋದಕ್ಕೆ ನಮ್ಮ ಕನ್ನಡ ಕನ್ನಡದವ್ರನ್ನೇ ಅದ್ಭುತವಾದ ಪ್ರತಿಭೆಗಳಿದ್ದಾರೆ. ನಾನು ಇವತ್ತು ಇಡೀ ಕರ್ನಾಟಕನ ನಾನು ಟ್ರಾವೆಲ್ ಮಾಡಿದಷ್ಟು ಯಾರೂ ಮಾಡಿಲ್ಲ. ಪ್ರತಿ ಎಲೆಕ್ಷನ್ಸ್ಗೂ ಇಡೀ ಕರ್ನಾಟಕನ ಟ್ರಾವೆಲ್ ಮಾಡ್ತೀನಿ, ಸಿನಿಮಾಗಳು ಮಾಡಿದ್ದೀನಿ, ಹನ್ನೊಂದು ಸಿನಿಮಾ ಇಡೀ ಕರ್ನಾಟಕ ನಾನು ಸುತ್ತಿದ್ದೀನಿ. ನಾನು ನೋಡಿರೋಂಥ ಪ್ರತಿಭೆಗಳು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ, ಅಷ್ಟು ಅದ್ಭುತವಾದ ಪ್ರತಿಭೆಗಳಿದ್ದಾರೆ. ಅವ್ರನ್ನ ನಾವು ಕನ್ನಡ ಇಂಡಸ್ಟ್ರಿಗೆ, ಸಿನಿಮಾ ಇಂಡಸ್ಟ್ರಿಗೆ ಕರೆಸಿ ಅವ್ರಿಗೆ ಒಳ್ಳೆ ರಿಮ್ಯುನರೇಷನ್ ಕೊಟ್ಟು, ಇವಾಗ ಎಲ್ಲರೂ ಹೇಳ್ತಾರೆ ನಾಯಕ ನಟನಿಗೆ ಇಷ್ಟೇ ಫಿಕ್ಸ್ ಮಾಡಬೇಕು ರಿಮ್ಯುನರೇಷನ್ ಅಂತ ಚೇಂಬರಲ್ಲಿ ಹೇಳ್ತಾರೆ. ಆದರೆ ನಾನು ಹೇಳೋದು ಬರಹಗಾರರಿಗೆ ಜಾಸ್ತಿ ರಿಮ್ಯುನರೇಷನ್ ಫಿಕ್ಸ್ ಮಾಡಿ ಅವ್ರನ್ನ ಕರೆಸಿ ಬರಹಗಾರರಿಗೆ ಎನ್ಕರೇಜ್ ಮಾಡಬೇಕು. ಅವಾಗ ಒಳ್ಳೆ ಕತೆಗಳು ಬರುತ್ತೆ. ಯಾಕಂದರೆ ಎಪ್ಪತ್ತರ ದಶಕದಲ್ಲಿ ಬಾಲ್ಚಂದರು, ರಾಜ್ ಕಪೂರು, ತೆಲುಗುವಿನ ದೊಡ್ಡ ದೊಡ್ಡ ಕೆ ಆರ್ ರಾಘವೇಂದ್ರ ರಾವ್ ಇವರೆಲ್ಲ ಬಂದು ನಮ್ಮ ಕನ್ನಡ ಸಿನಿಮಾ ನೋಡ್ಕೊಂಡು ಹೋಗೋರು. ಅದು ಸಂಸ್ಕಾರ ಇರ್ಬೋದು, ಪಲ್ಲವಿ ಇರ್ಬೋದು, ರಾಜ್ಕುಮಾರ್ ಅವ್ರ ಸಿನಿಮಾ ಇರ್ಬೋದು, ಪುಟ್ಟಣ್ಣ ಕಣಗಾಲು, ಸಿದ್ಧಲಿಂಗಯ್ಯ ಅವ್ರ ಬಂಗಾರದ ಮನುಷ್ಯ ಇರ್ಬೋದು, ಈ ಥರ ಸಿನಿಮಾಗಳು ನೋಡಿಕೊಂಡು ಅವ್ರು ಇನ್ಸ್ಪೈರ್ ಆಗಿ ಸ್ಫೂರ್ತಿ ಪಡೆದು ಮಾಡೋರು ಸಿನಿಮಾಗಳು. ಆದರೆ ಇವತ್ತು ನಮ್ಮ ಕತೆಗಾರರು ನಮ್ಮ ಇಂಡಸ್ಟ್ರಿನ ದೂರ ಹೋಗಿದ್ದಾರೆ. ಕತೆಗಾರರು ಇಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರನ್ನ ಇಂಡಸ್ಟ್ರಿಗೆ ಕರೆಸಿ ಒಂದು ಒಳ್ಳೆ ರೆಮ್ಯುನರೇಷನ್ ಕೊಡ್ಬೇಕು. ಯಾಕಂದರೆ ಮೂರು ನಾಲ್ಕು ತಿಂಗಳು ಪಾಪ ಕತೆ ಕೂಡಿಸ್ಕೊಂತಾರೆ, ನಲ್ವತ್ತರಿಂದ ಐವತ್ತು ಸಾವಿರ ಕೊಡ್ತಾರೆ. ಅದು ಅವರೆಲ್ಲರ ಕೂಲಿ ಕೆಲಸ ಮಾಡಿದ್ರು ಅವ್ರಿಗೆ ಅದಕ್ಕಿಂತ ಜಾಸ್ತಿ ಬರುತ್ತೆ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಬರುತ್ತೆ. ಆದರೆ ಬರಹಗಾರರಿಗೆ ಇವತ್ತು ಪೇಮೆಂಟ್ ಇಲ್ಲ, ಅದಕ್ಕೆ ಅವ್ರು ಇಂಡಸ್ಟ್ರಿಗೆ ಬರ್ತಾ ಇಲ್ಲ. ಬೇರೆ ಎಲ್ಲ ಅಡ್ವರ್ಟೈಸಿಂಗ್ ಏಜೆನ್ಸಿಗೆ ಹೋಗ್ತಾರೆ. ನಾನು ಬಾಂಬೆನಲ್ಲಿ ನೋಡೀನಿ, ನಮ್ಮ ಕನ್ನಡ ಕನ್ನಡಿಗರು ಒಳ್ಳೊಳ್ಳೆ ಕಾಪಿ ರೈಟರ್ಸ್ ಆಗಿರೋದು, ಮತ್ತು ಅಡ್ವರ್ಟೈಸಿಂಗ್ ಏಜೆನ್ಸಿಲಿರೋದು, ಸಾಫ್ಟ್ವೇರಲ್ಲಿ ಪಿ ಆರ್ ಕೆಲಸ ಮಾಡ್ತಾ ಇರೋದು, ಈ ಥರದ್ದು. ಆದರೆ ಕನ್ನಡ ಇಂಡಸ್ಟ್ರಿಗೆ ಅವ್ರನ್ನೆಲ್ಲ ಕರೆಸಿ ಒಳ್ಳೆ ರಿಮ್ಯುನರೇಷನ್ ಕೊಟ್ಟರೆ, ಚೇತನ್ ಭಗತ್ಗೆ ಇವಾಗ ಸಿನಿಮಾ ಬರೆದ್ರೆ ಎರಡು ಕೋಟಿ ಕೊಡ್ತಾರೆ, ಮೂರು ಕೋಟಿ ಕೊಡ್ತಾರೆ ಒಂದು ಸಿನಿಮಾಗೆ. ಆದರೆ ಕನ್ನಡದಲ್ಲಿ ಕೊಡೋದು ಮೂವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ರೂಪಾಯಿ. ಈ ಕಾರಣದಿಂದನೇ ಕೊರತೆ ಆಗಿದೆ. ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಒಳ್ಳೆ ಕಥೆಗಳು ಬರಬೇಕು. ಆಗ ಮತ್ತೆ ಚಿತ್ರರಂಗಕ್ಕೆ ಜನರು ಬರ್ತಾ ಇಲ್ಲ ಅಂತಲ್ಲ, ಒಳ್ಳೆ ಸಿನಿಮಾ ಮಾಡಿದ್ರೆ ಬಂದೇ ಬರ್ತಾರೆ. ಒಳ್ಳೆ ಸಿನಿಮಾ ಮಾಡಿದ್ರೆ ನೋಡಿ, ಆ ಮಂಜುಮಲ್ ಬಾಯ್ಸ್ ಅಂತ ಯಾವುದೋ ಒಂದು ಬಂತು ಸಿನಿಮಾ, ಬೆಂಗಳೂರಿನಲ್ಲಿ ಒಂದು ಪೋಸ್ಟರ್ ನೋಡಲಿಲ್ಲ ಆ ಸಿನಿಮಾದು, ಸೋಷಿಯಲ್ ಮೀಡಿಯಾನಲ್ಲಿ ಒಂದು ಪೋಸ್ಟ್ ನೋಡಿಲ್ಲ, ನಾನು ನೋಡಿಲ್ಲ. ನಾನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಮೂರು ತಿಂಗಳು ನಾಲ್ಕು ತಿಂಗಳಿಂದ ತುಂಬ ಆ್ಯಕ್ಟಿವ್ ಆಗಿದ್ದೀನಿ, ಆದರೆ ಒಂದು ಪೋಸ್ಟ್ ನೋಡಲಿಲ್ಲ, ಒಂದು ಪೋಸ್ಟರ್ ನೋಡಲಿಲ್ಲ. ಅದು ಕನ್ನಡ ಬೆಂಗಳೂರಲ್ಲಿ ನೂರು ದಿನ ಓಡ್ತು. ಯಾಕೆ? Word of mouth. Morning ಶೋನೇ ಗೊತ್ತಾಗುತ್ತೆ ಜನರಿಗೆ, ಮ್ಯಾಟ್ನಿ ಫುಲ್ ಆಗುತ್ತೆ ಸಿನಿಮಾ ಚೆನ್ನಾಗಿದ್ದರೆ. ಸಿನಿಮಾ ಚೆನ್ನಾಗಿದ್ದರೆ ಬಂದೇ ಬರ್ತಾರೆ ಜನರು.
ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಕಲ್ಪನೆ ಇದೆಯಲ್ಲ ಸರ್, ಅದರಿಂದನೇ.
ಅರ್ಧ ಫಿಲಿಂ ಇಂಡಸ್ಟ್ರಿ ಹಾಳಾಗ್ತಾ ಇದೆ ಅಂತ.
ಇಲ್ಲ, ಇದಕ್ಕೆ ನಾನು ಸ್ವಲ್ಪ ಒಪ್ತೀನಿ. ಯಾಕೆ ಅಂತಂದರೆ ಪ್ಯಾನ್ ಇಂಡಿಯಾ ಮಾಡೋಕೆ ಹೊರಟ್ಬಿಟ್ಟು ಒಂದು ಸಿನಿಮಾ ಯಾವ ಥರ ಅಂದರೆ, ಒಂದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಉಡುಪು ಇವೆಲ್ಲ ವ್ಯತ್ಯಾಸ ಇರುತ್ತೆ. ನಮ್ಮ ಕರ್ನಾಟಕದಲ್ಲೇ ಇನ್ನೂರು ಇನ್ನೂರು ಕಿಲೋಮೀಟ್ರಿಗೂ ಬೇರೆ ಬೇರೆ ಭಾಷೆ ಇರುತ್ತೆ, ಬೇರೆ ಬೇರೆ ಆ್ಯಕ್ಸೆಂಟ್ ಇರುತ್ತೆ, ಬೇರೆ ಬೇರೆ ಕಲ್ಚರ್ ಇರುತ್ತೆ. ಈ ಕಾರಣದಿಂದ ನಾವು ಪ್ಯಾನ್ ಇಂಡಿಯಾ ಅಂತ ಮಾಡೋಕೆ ಹೊರಟಾಗ ಇಡೀ ಇಂಡಿಯಾಗೆ ಆ ಕತೆ ಸೂಕ್ತವಾಗಿರಬೇಕು, ಅವಾಗ ಮಾಡಬೇಕೇ ಹೊರತು. ನೋಡಿ, ಇಲ್ಲಿ ಇವತ್ತು ಇಬ್ಬರು ಯುವ ಪ್ರತಿಭೆಗಳಿದ್ದಾರೆ, ಅವ್ರಿಗೆ ಸುಮ್ಮನೆ ನಾನು ಪ್ಯಾನ್ ಇಂಡಿಯಾ ಅಂತ ಅವ್ರಿಗೆ ಬೆನ್ನಿಗೆ ಒಂದು ಹೆಸರು ಕಟ್ಬಿಟ್ಟು ಇಡೀ ಇಂಡಿಯಾನಲ್ಲಿ ರಿಲೀಸ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಬಜೆಟ್ ಎಷ್ಟಾಗುತ್ತೆ? ಮಿನಿಮಮ್ ಹನ್ನೆರಡರಿಂದ ಹದಿನೈದು ಕೋಟಿ ಬೇಕು. ಒಂದು ಯುವ ಪ್ರತಿಭೆಗಳಿಗೆ ದೊಡ್ಡ ಪ್ರೆಷರ್ ಅದು. ಮತ್ತು ಇವತ್ತು ಪ್ಯಾನ್ ಇಂಡಿಯಾ ಅನ್ನೋ ವರ್ಡ್ ನನಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆಂದರೆ ಮೋನಲಿಸಾ ಅಂತ ಸಿನಿಮಾ ಮಾಡಿದೆ, ಅದು ಕನ್ನಡದಲ್ಲಿ ಮಾಡಿದೆ, ಅದಾಗಲೇ ಪ್ಯಾನ್ ಸೌತ್ ಇಂಡಿಯಾ ಆಯಿತು. ಮೊಟ್ಟ ಮೊದಲ ಬಾರಿಗೆ ಮೋನಲಿಸಾ ಮಲಯಾಳಮಲ್ಲಿ ಡಬ್ ಆಯಿತು. ಯಾಕಂದರೆ ಮಲಯಾಳಂ ಸಿನಿಮಾಗಳು ಬೇರೆ ಸಿನಿಮಾನ ಕರ್ಸಲ್ಲ ಅವ್ರಿಗೆ, ಅವ್ರು ಬೇರೆ ಭಾಷೆಗೆ ಕೊಡ್ತಾರೆ, ಆದರೆ ಅವರು ಬೇರೆ ಭಾಷೆಯ ಸಿನಿಮಾ ಅವ್ರು ಡಬ್ ಮಾಡಲ್ಲ. ಮಲಯಾಳಮಿಗೆ ಡಬ್ ಆಯಿತು, ತೆಲುಗುಗೆ ಡಬ್ ಆಯಿತು, ತಮಿಳಿಗೆ ಡಬ್ ಆಯಿತು, ಹಿಂದಿ ಕೇಳಿದ್ರು. ನಾನು ಹಿಂದಿನಲ್ಲಿ ನಾನೇ ಮಾಡಬೇಕು ಅಂತ ಮಾಡಲಿಲ್ಲ ಇತ್ತು, ಅವತ್ತೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದು. ಸೊ ಈ ಥರ ಪ್ಯಾರಾಸೈಟ್ ಅಂತ ಒಂದು ಕೊರಿಯನ್ ಸಿನಿಮಾ ಬರೀ ಕೊರಿಯಾ ಭಾಷೆಯಲ್ಲಿ ಸಬ್ಟೈಟ್ಲ್ ಇಟ್ಬಿಟ್ಟು ಮಾಡೋರು ಇಡೀ ಜಗತ್ತೇ ಅದು ನೋಡ್ಕೊಂಡು ಬಂತು. ಸೊ ಈ ಕಡೆಯಿಂದ ನಮ್ಮ ನಮ್ಮಲ್ಲೇ ನೋಡಿ, ಕಾಂತಾರ ಬರೀ ಕನ್ನಡಕ್ಕೆ ಮಾಡಿದ್ದು, ಪ್ಯಾನ್ ಇಂಡಿಯಾ ಸಿನಿಮಾ ಆಯಿತು. ಪ್ಯಾನ್ ಇಂಡಿಯಾ ಅಂತ ಹೊರಡಬಾರ್ದು, ಸಿನಿಮಾ ಚೆನ್ನಾಗಿದ್ದರೆ ಬೇರೆಯವ್ರ ಸಬ್ಟೈಟ್ಲಲ್ಲಿ ಬೇರೆಯವ್ರು ನೋಡ್ಕೊತಾರೆ, ಪ್ಯಾನ್ ಇಂಡಿಯಾ ಅದಾಗೆ ಆಗುತ್ತೆ. ಸಿನಿಮಾ ಚೆನ್ನಾಗಿರಬೇಕು, ಒಳ್ಳೆ ಕತೆ ಹೇಳಬೇಕು, ಒಳ್ಳೆ ನಟರು ಅವರ ಒಂದು ಕೆಲಸನ ಅಚ್ಚುಕಟ್ಟಾಗಿ ಮಾಡಬೇಕು. ಆಗ ಎಲ್ಲರ ಒಂದು ಶ್ರಮ ಇದ್ದು ಒಂದು ಒಳ್ಳೆ ಕತೆ ಮುಖ್ಯ. ಕಂಟೆಂಟ್ is the king ಅಂತ. ಕತೆ ಜನಕ್ಕೆ ಇಷ್ಟ ಆಯಿತು ಅಂದರೆ ಅದೇ ಪ್ಯಾನ್ ಇಂಡಿಯಾ ಆಗುತ್ತೆ. ನೀವು ಪ್ಯಾನ್ ಇಂಡಿಯಾ ಅಂತ ಸಿನಿಮಾ ಹೊರಟ್ರೆ ದೊಡ್ಡ ದೊಡ್ಡ ಬಜೆಟು, ಅನ್ನೆಸರಿ ಪ್ರೆಷರು, ಮತ್ತು ನಿಮ್ಮ ಕಲ್ಚರ್ಗೆ ನ್ಯಾಯ ಒದಗಿಸಲ್ಲ. ಎಲ್ಲೋ ಒಂದು ಹಳ್ಳಿಯೇ ನಡೆಯೋ ಒಂದು ಕಥೆನ ನೀವು ಇಡೀ ಪ್ಯಾನ್ ಇಂಡಿಯಾ ಅಂತ ಮಾಡಿಬಿಟ್ಟು ಹಿಂದಿನಲ್ಲಿ ಡಬ್ ಮಾಡಿದ್ರೆ, ಇತ್ತೀಚೆಗೆ ಅನಿಲ್ ಕುಂಬ್ಳೆ ಅವ್ರು ಹೇಳಿದ್ರು, ನನ್ನ ಕನ್ನಡ ಸಿನಿಮಾ ನಾನು ಕನ್ನಡ ಭಾಷೆಯಲ್ಲಿ ನೋಡೋಕೆ ಇಷ್ಟಪಡ್ತೀನಿ, ಆದರೆ ನಮ್ಮ ಕನ್ನಡಿಗರು ಕನ್ನಡ ನಟರು ಹಿಂದಿನಲ್ಲಿ ಮಾತಾಡೋದು ಇಷ್ಟ ಆಗಲ್ಲ ನನಗೆ ಅಂತ. ಸೊ ಅದು ಸಡನ್ ಆಗಿ ನಮಗೆ ಕ್ಯಾಚ್ ಆಗಲ್ಲ. ಸಕ್ಸಸ್ ಆದಮೇಲೆ ಓಯ್ ಸಕ್ಸಸ್ ಸಿನಿಮಾ ಅಂದರೆ ಜನ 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 ಮರಳೋ ಜಾತ್ರೆ ಮರಳೋ ಅಂತ ನುಗ್ತಾರೆ, ಅವಾಗ ಪರವಾಗಿಲ್ಲ, ಇದೊಂದು ಕನ್ನಡದಲ್ಲಿ ಸಕ್ಸಸ್ ಆಗಿದೆ ಅಂತ ಅಂದ್ಬಿಟ್ಟು ಡೈಜೆಸ್ಟ್ ಮಾಡ್ಕೊಂಡು ನೋಡ್ತಾರೆ. ಇವಾಗ ಟೈಟಾನಿಕ್ ಮಂಡ್ಯನಲ್ಲಿ ನೂರು ದಿನ ಓಡ್ತು, ಅದು ಪ್ಯಾನ್ ಜಗತ್ತಾಯ್ತು ಅದು. ಸೊ ಈ ಥರ ಸಿನಿಮಾ ಚೆನ್ನಾಗಿದ್ದರೆ ಎಲ್ಲ ಕಡೆ ಓಡುತ್ತೆ, ನೀವು ಪ್ಯಾನ್ ಇಂಡಿಯಾ ಅಂತ ಮಾಡಬಾರ್ದು.
ಕನ್ನಡ ಕನ್ನಡ ಸಿನಿಮಾಗಳಲ್ಲಿ ಹೀರೋ ಓರಿಯೆಂಟೆಡ್ ಆಗ್ತಾ ಇದೆ ಮತ್ತೆ ಥಿಯೇಟರ್ಗಳ ರೇಟ್ ಜಾಸ್ತಿ ಆಗ್ತಾ ಇದೆ, ಯಾವುದು ಟಿಕೆಟ್ ರೇಟ್ ಜಾಸ್ತಿ ಆಗ್ತಾ ಇದೆ. ಆಂಧ್ರದಲ್ಲಿ ಸಾವಿರದ ನಾನೂರು ಥಿಯೇಟರ್ ಇದೆ, ಕರ್ನಾಟಕದಲ್ಲಿ ಆರ್ನೂರು ಥಿಯೇಟರ್ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಟಿಕೆಟ್ ರೇಟು ಜಾಸ್ತಿ ಆಗ್ತಾ ಇದೆ.
ತುಂಬ ಒಳ್ಳೆ ಪ್ರಶ್ನೆ. ನಾನು ಐಶ್ವರ್ಯ ಸಿನಿಮಾ ಮಾಡಿದಾಗ, ಮೋನಲಿಸಾ ಮಾಡಿದಾಗ ನನಗೆ ರಾಮು ಅವ್ರ ಸಂಪರ್ಕ ಇದ್ರು, ದೊಡ್ಡ ನಿರ್ಮಾಪಕರು, ಮಾಲಾಶ್ರೀ ಅವ್ರ ಯಜಮಾನರು. ಐದು ರೂಪಾಯಿ ಜಾಸ್ತಿ ಮಾಡಿದ್ರೆ ವ್ಯತ್ಯಾಸ ಆಗೋದಾಗ ಸಿನಿಮಾಗೆ. ನಮ್ದು ಅವಾಗ ಟಿಕೆಟ್ ರೇಟ್ಸು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಏನೋ ಇತ್ತು. ಐದು ರೂಪಾಯಿ ಜಾಸ್ತಿ ಮಾಡಿದ್ರೆ ವ್ಯತ್ಯಾಸ ಆಗುತ್ತೆ. ಇವತ್ತು ನಮಗೆ ಗೊತ್ತಾಗುತ್ತೆ ಮಿಡಲ್ ಕ್ಲಾಸಿನ ಸಾಮಾನ್ಯರ ಜನರ ಕಷ್ಟಗಳು. ನಮ್ಮಪ್ಪ ಒಂದು ಪತ್ರಿಕೆಗೆ ಎರಡು ಇಡ್ಲಿ ಒಂದು ಕಾಫಿಯ ಬೆಲೆ ಇಡ್ತಾಯಿದ್ರು ಯಾವಾಗಲೂ. ಇಡ್ಲಿ ಇಡ್ಲಿ ಬೆಲೆ ಇವಾಗ ಎಷ್ಟಾಗಿದೆ? ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆಗಿದೆ. ಮತ್ತು ಕಾಫಿ ಬೆಲೆ ಹತ್ತು ಹದಿನೈದು ರೂಪಾಯಿ ಆಗಿದೆ. ಐವತ್ತು ರೂಪಾಯಿ ಒಂದು ಪತ್ರಿಕೆ ರೇಟ್ ಇಡೋಕ್ಕಾಗಲ್ಲ ಈಗ. ಆ ರೇಟಲ್ಲಿ ಯಾರೂ ಪತ್ರಿಕೆ ತಗೊಳ್ಳಲ್ಲ. ಒಂದು ಪತ್ರಿಕೆನ ಮೂರುವರೆ ರೂಪಾಯಿ ಇರೋದು ಒಂದು ರೂಪಾಯಿ ಮಾರಕ್ಕೆ ಶುರು ಮಾಡಿದ್ರೆ ಮತ್ತೆ ಅದು ಹೇಳಿದ್ನಲ್ಲ, ಜನ ಮರಳೋ ಜಾತ್ರೆ ಮರಳೋ ಅಂತ ಎಲ್ಲರೂ ತೊಗೊಂಡ್ಬಿಡ್ತಾರೆ. ಅದರಲ್ಲಿರೋ ಸಂಪಾದಕೀಯ ನೋಡ್ತಾ ಇಲ್ಲ.
ಆ ಥರ ಬೆಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂರೈವತ್ತು ಮುನ್ನೂರು ರೂಪಾಯಿ ಟಿಕೆಟ್ ಇರೋದಂತೂ ತುಂಬ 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 ಅನ್ಯಾಯ. ಯಾಕಂದರೆ ಒಂದು ಸಾಮಾನ್ಯ ಕುಟುಂಬದವರು ಐದು ಜನನ್ನ ಅವ್ರ ಕುಟುಂಬದವ್ರನ್ನ ಕರ್ಕೊಂಡೋಗಿ ಒಂದು ಸಿನಿಮಾ ನೋಡ್ಬೋದು ಅಷ್ಟೇ ಒಂದು ತಿಂಗಳಿಗೆ. ನಾಲ್ಕು ಸಿನಿಮಾ ನೋಡಿದ್ರೆ ಅವ್ರ ಇಡೀ ಸಂಬಳ ಹೊಟ್ಟೋಗುತ್ತೆ ಅದರಲ್ಲಿ. ಅದ್ರ ಬಗ್ಗೆ ನಮ್ಮ ಸಿನಿಮಾ ಚೇಂಬರ್ ಅವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕೇ ಹೊರತು ಎರಡು ತಿಂಗಳು ಮೂರು ತಿಂಗಳು ಕ್ಲೋಸ್ ಮಾಡ್ತೀವಿ ಅಂತ ದುರಂತ. ಯಾಕೆಂದರೆ ಈ ಹಿಂದೆ ನಾವು ಕ್ಲೋಸ್ ಮಾಡಿದ್ವಿ ನೂರು ದಿನ ಥಿಯೇಟ್ರನ್ನ, ಆಗ ಜನರು ದೂರ ಹೋಗ್ಬಿಟ್ರು ಥಿಯೇಟ್ರಿಂದ. ಆ ಒಂದು ಹ್ಯಾಬಿಟ್ ಅಂತಾರಲ್ಲ, ಅದು ಹೊಟ್ಟೋಗ್ಬಿಡುತ್ತೆ ಅವ್ರಿಗೆ. ಅವ್ರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವಂಥ ಹವ್ಯಾಸ ಕಳ್ಕೊಂಡ್ಬಿಡ್ತಾರೆ, ಆ ಕನೆಕ್ಷನ್ ಹೊಟ್ಟೋಗುತ್ತೆ. ಆ ಥರ ಯಾವತ್ತೂ ಸಿನಿಮಾ ಚಿತ್ರರಂಗ ಕ್ಲೋಸ್ ಮಾಡೋದು ಉತ್ತರ ಅಲ್ಲ. ನಿಮ್ಮ ಒಳ್ಳೊಳ್ಳೆ ಕತೆಗಾರನ ಕರೆಸಿ ಒಳ್ಳೊಳ್ಳೆ ಸಿನಿಮಾ ಮಾಡಿಸ್ಬೇಕು ಮತ್ತು ಎಲ್ಲರಿಗೂ ಕತೆಗಾರರಿಗೆ ಒಳ್ಳೆ ಪೇಮೆಂಟ್ ಕೊಡಬೇಕು. ನೀವು ಹೇಳ್ದಂಗೆ ಟಿಕೆಟ್ ರೇಟ್ಸ್ ಇವತ್ತು ನೋಡಿ ಇನ್ನೂರೈವತ್ತು ರೂಪಾಯಿಂದ ಎಪ್ಪತ್ತೈದು ರೂಪಾಯಿ ಇಡಿ, ಚೆನ್ನೈಯಲ್ಲಿ ತುಂಬ ಕಡಿಮೆ ಇದೆ. ಅದಕ್ಕೆ ಚೆನ್ನೈಯಲ್ಲಿ ಹೌಸ್ಫುಲ್ ಆಗ್ತಾ ಇರುತ್ತೆ. ಆ ಥರ ಹೌದು, ಆ ಥರ ಕಡಿಮೆ ಮಾಡಿದ್ರೆ ಇವತ್ತು ಅದ್ಭುತವಾಗಿ ಓಡುತ್ತೆ ಎಲ್ಲ ಸಿನಿಮಾಗಳು. ಯಾಕೆಂದರೆ ಬೆಲೆ ಏರಿಕೆಯಿಂದ ಅವ್ರು ಕೇಳ್ದಂಗೆ ಅದು ಕೂಡ ಒಂದು ಚಿತ್ರರಂಗಕ್ಕೆ ಅಫೆಕ್ಟ್ ಆಗಿದೆ. ಅದು ದೊಡ್ಡ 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 ಹೊಡೆತ ಬಿದ್ದಿದೆ. ಇನ್ನೂರೈವತ್ತು ಮುನ್ನೂರು ರೂಪಾಯಿ ಟಿಕೆಟ್ ಕೊಡೋದಂತೂ ತುಂಬ ಅನ್ಯಾಯ. ಅದನ್ನು ಕಡಿಮೆ ಮಾಡಬೇಕು. ಅದು ಚೇಂಬರ್ ಅದ್ರ ಬಗ್ಗೆ ಬೇರೆ ಬೇರೆ ಯಾವುದೋ ಒಂದು ಕ ಇದು ಗೋವಾಗೆ ಹೋಗೋದು, ಹಾಲಿಡೇ ಮಾಡೋದು ಬಿಟ್ಟು ಇದ್ರ ಬಗ್ಗೆ ರೇಟ್ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳ್ತೀನಿ.
ಸಮಾಜಕ್ಕೆ ಯಾವ ತರ ಮೆಸೇಜ್ ಕೊಡ್ಲಿಕ್ಕೆ ಹೊರಟಿದ್ರಿ ಸರ್ ನೀವು ಸಿನಿಮಾ ಮೂಲಕ?
ಸಿ ಈ ಸಿನಿಮಾ ನೋಡಿದ್ರೆ ನೀವು ನಿಜವಾಗ್ಲೂ ಈ ನಟರ ಬೆನ್ನು ತಟ್ತೀರಾ, ನಮ್ಮ ಇಡೀ ತಂಡದ ಬೆನ್ನು ತಟ್ತೀರಾ. ಯಾಕೆ ಅಂದರೆ ಒಂದು ಅದ್ಭುತವಾದ ಒಂದು ಮೆಸೇಜ್ ಕೊಟ್ಟಿದ್ದೀವಿ, ಒಂದು ಸೂಕ್ಷ್ಮವಾದ ಮೆಸೇಜ್ ಕೊಟ್ಟಿದ್ದೀವಿ. ಅದ್ಭುತವಾದ ಕಲಾವಿದರು ಇದ್ರಲ್ಲಿ ಕೆಲಸ ಮಾಡಿದ್ದಾರೆ. ನಿಮ್ಮ ಮಂಡ್ಯ ಜಿಲ್ಲೆಯ ಒಬ್ಬ ಕಲಾವಿದ ಒಂದು ಒಂದು ವೇದಿಕೆನೇ ಅವ್ನು ಕ್ರಿಯೇಟ್ ಮಾಡಿಕೊಂಡು ಕೆಲಸ ಮಾಡಿದ್ದೀನಿ ಇದರಲ್ಲಿ. ಮತ್ತು ಸಿನಿಮಾ ನೋಡಿ ನಿಜವಾಗ್ಲೂ ಖುಷಿ ಪಡ್ತೀರಾ. ಇಡೀ ಸಂಸಾರ ಫ್ಯಾಮಿಲಿನ ಕರ್ಕೊಂಡು ಹೋಗುವಂಥ ಸಿನಿಮಾ. ಈಗಾಗಲೇ ಸೆನ್ಸಾರ್ ಆಗಿ you certificate ಬಂದಿದೆ. ನೀವು ಅವಾಗ ಹೇಳ್ಬೋದು ಕ್ಲೀನ್ ಸಿನಿಮಾ ಇದು, ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಅಷ್ಟೇ ಅಲ್ಲ, ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾ.
ಸರ್, ಒಂದೇ ಒಂದು ಇದೆಲ್ಲ ಬಿಟ್ಟು ಸರ್, ಕನ್ನಡ ಚಿತ್ರರಂಗದಲ್ಲಿ ಅಂತ ಒಂದು ಬೆಳವಣಿಗೆ, ದರ್ಶನ್ ರವರ ಘಟನೆ ಬಗ್ಗೆ ನಮ್ಮ ಪ್ರಾಮಾಣಿಕವಾದ
ಎಷ್ಟು ಚೆನ್ನಾಗಿ ಸಾನ್ಯಾ ಅವರು ಇಂಟ್ರಡಕ್ಷನ್ ಕೊಟ್ಬಿಟ್ಟಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ತುಂಬ ಕನ್ಸ್ಕೊಂಡಿದ್ದೀನಿ ಈ ಸಿನಿಮಾ ಸಿನಿಮಾ ಲೈನಲ್ಲಿ ಒಂದು ಹೆಸರು ಮಾಡ್ಕೋಬೇಕು. ನಮ್ಮ ಅಪ್ಪಾಜಿ ಆಗಲಿ, ನಮ್ಮ ತಾತವರಾಗಲಿ, ನಮ್ಮ ಅತ್ತೆಯವರಾಗಲಿ ಎಲ್ಲರೂ ಸಿನಿಮಾ ಇಂಡಸ್ಟ್ರಿಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡು ಬಂದಿದ್ದಾರೆ, ಅವ್ರದ್ದೇ ಒಂದು ಹೆಸರು. ಸೊ ನನಗೂ ಅದೇ ಥರ ಆಸೆ ಇತ್ತು. ಆಮೇಲೆ ಸಾನ್ಯಾ ಅವ್ರು ಹೇಳ್ದಂಗೆ ಅಪ್ಪು ಸರ್ ಅವ್ರ ದೊಡ್ಡ ಅಭಿಮಾನಿ ನಾನು. ಅದೇ ಥರ ನನಗೆ ಫೈಟು, ಡಾನ್ಸು ನನ್ನ ನನ್ನದೇ ಒಂಥರ ಸ್ಟೈಲಲ್ಲಿ ಮಾಡಬೇಕು ಅಂತ ತುಂಬ ಟ್ರೈನಿಂಗ್ ತೊಗೊಂಡಿದ್ದೀನಿ. ಆಮೇಲೆ ಜಿಮ್ ಎಲ್ಲ ಮಾಡಿ ಈ ಪಾತ್ರಕ್ಕೆ ಹೆಂಗೆ ತೋರಿಸ್ಬೇಕು ಹಾಗೆ ತುಂಬ ಟ್ರೈನಿಂಗ್ ತೊಗೊಂಡು ಮಾಡಿದೆ. ಖಂಡಿತ ನೀವು ಬಂದು ನೋಡಿದಾಗ ಈ ಸಿನಿಮಾನ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾವು ನಾವು ಅಂದ್ಕೊಂಡಿದ್ದೀವಿ. ತುಂಬ ದೊಡ್ಡ ದೊಡ್ಡ ತಂತ್ರಜ್ಞರು ನಮ್ಮ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಇವರೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. ಖಂಡಿತ ಸಾನ್ಯಾ ಅವರು ಕೂಡ ತುಂಬ ಸಪೋರ್ಟ್ ಮಾಡಿ ನನಗೆ ಈ ಸಿನಿಮಾದಲ್ಲಿ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಮಾಡೋಂಗೆ ಬಂದಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ ನನಗೆ ಇವತ್ತು ಮಂಡ್ಯಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಸಿನಿಮಾ ಮೇಲೆ ಅಂತ ಕೇಳ್ಕೊತೀನಿ. ಹೊಸ ಕಲಾವಿದರನ್ನ ಬೆಳೆಸಬೇಕು, ಆಮೇಲೆ ನಮ್ಮ ಇಂಡಸ್ಟ್ರೀಲಿ ಹೊಸ ಹೊಸ ಟ್ಯಾಲೆಂಟ್ನ ಬೆಳೆಸಬೇಕು ಅಂತ ಅಂದರೆ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತಾರೆ ಹೀಗೆ ಅಂತ ಕೇಳ್ಕೊತೀನಿ. Thank you.
ಅಪ್ಪ ತುಂಬಾ ಜನರು ಡೈರೆಕ್ಷನ್ ಮಾಡಿದ್ದಾರೆ. ಮಗನಾಗಿ ಅವ್ರ ಜೊತೆ ನೀವು.
ಆಕ್ಟ್ ಮಾಡುವಾಗ ಹೇಗೆ ಅನುಭವ ಹೇಗಿತ್ತು?
ತುಂಬ ಚೆನ್ನಾಗಿದೆ. ನಾನು ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪಾಜಿಯವ್ರ ಸೆಟ್ಟಲ್ಲಿ ಬೆಳೆದಿರೋನು. ಅವ್ರ ಸಿನಿಮಾಗಳನ್ನೆಲ್ಲ ಹೆಂಗೆ ಶೂಟಿಂಗ್ ಮಾಡ್ತಾ ಇರುತ್ತೆ ಎಲ್ಲ ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ. ಆದರೆ ಈಗ ಅವ್ರ ಜೊತೆ ಹೀರೋ ಆಗಿ ಕೆಲಸ ಮಾಡೋದಕ್ಕೆ ತುಂಬ ವ್ಯತ್ಯಾಸ ಆಯಿತು. ಆಮೇಲೆ ತುಂಬ ಸೀರಿಯಸ್ ಆಗಿ ತೊಗೊಂಡೆ. ಸ್ಟಾರ್ಟಿಂಗಿಂದ ಸ್ಕ್ರಿಪ್ಟ್ ಎಲ್ಲ ಮಾಡುವಾಗ ನಾವು ಅಪ್ಪಾಜಿ ಜೊತೆ ಕೂತ್ಕೊಂಡು ಹೆಂಗೆ ಅವ್ರ ಕ್ಯಾರೆಕ್ಟರ್ ನೋಡ್ತಾ ಇದ್ದಾರೆ, ಹೆಂಗೆ ಏನೇನು ಐಡಿಯಾಸ್ ಇದೆ ಅವ್ರಿಗೆ ಈ ಸಿನಿಮಾ ಬಗ್ಗೆ, ನಾನು ಹೆಂಗೆ ಮಾಡಬೇಕು ಎಲ್ಲ ತಿಳ್ಕೊಂಡು ಆ ತಯಾರಿ ಮಾಡ್ಕೊಂಡಿದ್ದೆ. ಪ್ರಶಾಂತ್ ಸಿದ್ದಿಕಿ ಅವರು ನೀನಾಸಮ್ ಪ್ರಶಾಂತ್ ಸಿದ್ದಿ ಅವರು ನೀನಾಸಮಲ್ಲಿ ಟ್ರೈನಿಂಗ್ ತೊಗೊಂಡು, ನಿರ್ಮಲಾ ಮ್ಯಾಮ್ ಅವರು ಬಂದು ನನಗೆ ಟ್ರೈನಿಂಗ್ ಕೊಟ್ಟರು ಹೇಗೆ ಈ ಕ್ಯಾರೆಕ್ಟರ್ ಮಾಡಬೇಕು. ನೀವು ನೋಡಿದಾಗ ಗೊತ್ತಾಗುತ್ತೆ ಒಂದು ಸ್ಪೆಷಲ್ ಆಗಿದೆ. ಅಂದರೆ ಇದು ಒಂದು ಚಾಲೆಂಜ್ ಇತ್ತು ಈ ಪಾತ್ರದಲ್ಲಿ. ನಿಮ್ಗೆ ನೋಡಿದಾಗ ಸರ್ಪ್ರೈಸ್ ಎಲಿಮೆಂಟ್ ಇರುತ್ತೆ ಏನಂತ ಅದು. ಅದಕ್ಕೆ ಇದು ಅಪ್ಪಾಜಿ ಜೊತೆ ಕೆಲಸ ಮಾಡುವಾಗ ಅದೆಲ್ಲ ಪರ್ಫೆಕ್ಷನ್ ಡಿಮ್ಯಾಂಡ್ ಮಾಡ್ತಾರೆ. ಹೇಗೆ ಒಂದೊಂದು ಶಾಟು ಅದು ಬ್ಯೂಟಿಫುಲ್ ಆಗಿ ಕಾಣಬೇಕು, ಸ್ಟೈಲಿಶ್ ಆಗಿರಬೇಕು, ಆಮೇಲೆ ಕ್ಯಾರೆಕ್ಟರ್ ಹೇಗಿರಬೇಕು ಅಂತ ತುಂಬ ಗಮನದಲ್ಲಿ ನೋಡ್ತಾ ಇರ್ತಾರೆ. ಸೊ ತುಂಬ ಕಲ್ತಿದ್ದೀನಿ. ಅಪ್ಪಾಜಿ ಮಾತ್ರ ಅಲ್ಲ, ಎಲ್ಲರ ಜೊತೆ ತುಂಬ ಕಲ್ತಿದ್ದೀನಿ ಈ ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ.
ಇಂದ್ರಜಿತ್ ಅವರ ಚಿತ್ರಗಳಲ್ಲಿ ಹಾಡುಗಳು ವಿಶೇಷವಾಗಿರ್ತದೆ, ಲವ್ ಸ್ಟೋರಿ ಇರಬಹುದು ಎಲ್ಲ. ನೀವು ಡ್ಯಾನ್ಸ್ ಮಾಡೋದು ತುಂಬ ಪ್ರೊಫೆಷನಲ್ ಡ್ಯಾನ್ಸ್ ಮಾಡಿದ್ದೀರಿ. ಡ್ಯಾನ್ಸ್ ಯಾವ ರೀತಿ ಯಾರು ಟ್ರೈನಿಂಗ್ ಕೊಟ್ಟರು, ಎಲ್ಲಿ ಟ್ರೈನಿಂಗ್ ಕೊಟ್ಟರು?
ಅದೇ ನಾನು ಚಿಕ್ಕ ವಯಸ್ಸಿಂದ ನಾನು ಡ್ಯಾನ್ಸ್ ಟ್ರೈನಿಂಗ್ ತೊಗೊತಾ ಇದ್ದೆ. ಪ್ರವೀಣ್ ಸರ್ ಅಂತ ಮುರಳಿ ಮಾಸ್ಟರ್ ಅವರು ಅಸೋಸಿಯೇಟ್ ನನಗೆ ಈ ಸಿನಿಮಾ ಮಾಡಿ ಶುರುವಾಗ ಮುಂಚೆ ನಾನು ಎರಡು ವರ್ಷ ಹೆವಿಯಾಗಿ ಟ್ರೈನಿಂಗ್ ತೊಗೊಂಡಿದ್ದೀನಿ. ನಾನು ನಿಜವಾಗ್ಲೂ ಎರಡು ವರ್ಷದಿಂದ ನೋಡಿದ್ರೆ ನನ್ನ ನಿಜವಾಗ್ಲೂ ಒಂದು ಒಂದು ಸ್ಟೆಪ್ ಹಾಕಕ್ಕೆ ಬರ್ತಾ ಇರಲಿಲ್ಲ ನನಗೆ, ಅಷ್ಟು ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ. ಆದರೆ ನನಗೆ ಡಾನ್ಸ್, ನನಗೆ ಚಿಕ್ಕ ವಯಸ್ಸಲ್ಲಿ ಸಿನಿಮಾ ನೋಡುವಾಗ ನನಗೆ ಡಾನ್ಸಸ್ ನೋಡಿದ್ರೆ ತುಂಬ ಇಷ್ಟ ಆಗ್ತಾಯಿತ್ತು. ಅಪ್ಪು ಸರ್ ಆಗಲಿ, ಯಶ್ ಅವರಾಗಲಿ, ಎಲ್ಲ ಒಂದು ಡ್ಯಾನ್ಸಲ್ಲಿ ಎನರ್ಜಿ ನನಗೂ ಬರ್ತಾಯಿತ್ತು. ಸೊ ನನಗೆ ಈ ಸಿನಿಮಾದಲ್ಲಿ ಆ ಡ್ಯಾನ್ಸ್ ತುಂಬ ಮುಖ್ಯ ಒಬ್ಬ ಕಲಾವಿದನಿಗೆ ಅಂತ ನಾನು ಟ್ರೈನಿಂಗ್ ತೊಗೊಂಡೆ. ಆಮೇಲೆ ಈ ಸಿನಿಮಾದಲ್ಲಿ ಮೋಹನ್ ಮಾಸ್ಟರು ಕೊರಿಯೋಗ್ರಫಿ ಮಾಡಿರೋದು, ಆ ಎನರ್ಜಿ ತುಂಬ ಚೆನ್ನಾಗಿ ಸಾಂಗ್ಸಲ್ಲಿ ತಂದಿದ್ದಾರೆ. ಟೈಮ್ ಬರುತ್ತೆ ತುಂಬ ವೈರಲ್ ಆಗಿದೆ, ಎಷ್ಟೊಂದು ಜನ ಮಾಡ್ತಾ ಇರೋದು. ಈಗ ಹೊಸ ಸಾಂಗ್ ಧೂಳೆಬ್ಸವ ಬಿಟ್ಟಿದ್ದೀವಿ, ಅದು ರೆಸ್ಪಾನ್ಸ್ ತುಂಬ ನೋಡಿ ತುಂಬ ಖುಷಿ ಆಗ್ತಾ ಇದೆ.
ಗೌರಿ ಟೈಟಲ್ ನಿಮ್ಮ ಅತ್ತೆಯವರ ಹೆಸರು ನೆನಪಿದೆ ನನಗೆ.
ಹಾಂ ಸರ್,
ತುಂಬಾ ಕ್ಯೂರಿಯಾಸಿಟಿ ಇದೆ ನಮಗೆ ಚಿತ್ರತಂಡ ಡೈರೆಕ್ಟರ್ ಇದೆ.
ಇನ್ಸ್ಪೈರ್ ಬೈ ಟ್ರೂ ಸ್ಟೋರಿ ಇರ್ತದೆ.
ಅದೇನಾದ್ರು ರಿಲೇಶನ್ಶಿಪ್ ಇದೆಯಾ ಅಥವಾ ಏನಾದ್ರು ಇದೆಯಾ?
ಅದು ನನಗೆ ನಮ್ಮ ಅತ್ತೆಯವ್ರ ಜೊತೆ ತುಂಬ ಕ್ಲೋಸ್ ಬಾಂಡಿಂಗ್ ಇತ್ತು ಚಿಕ್ಕ ವಯಸ್ಸಿಂದ. ಅವ್ರು ನನಗೆ ಅವ್ರು ನನಗೆ ಎರಡನೇ ತಾಯಿ ಇದ್ದಾಗೆ ಬೆಳೆಸಿ ನನ್ನ ತುಂಬ ಕೇರಾಗಿ ನೋಡ್ಕೊಂಡಿದ್ದಾರೆ. ಅದೇ ಸಿನಿಮಾ ಬಗ್ಗೆ, ಸ್ಟೋರಿ ಬಗ್ಗೆ ನಮ್ಮ ಅಪ್ಪಾಜಿನ ಕೇಳಿದ್ರೆ ಅದು ಹೇಳ್ತಾರೆ.
ಯುವ ಪ್ರತಿಭೆಗಳಿಗೆ ಸ್ಟಾರ್ ಡೈರೆಕ್ಟರು, ಲಕ್ಕಿ ಡೈರೆಕ್ಟರು ಅಂತಲೇ ಹೇಳ್ಬೋದು. ಅದಕ್ಕೆ ಉದಾಹರಣೆನೇ ನಮ್ಮ ದೀಪಿಕಾ ಪಡುಕೋಣ್ ಅವರು. ಅವರ ಚಲನಚಿತ್ರ ಐಶ್ವರ್ಯದಿಂದ ಅವ್ರು ಪಾದಾರ್ಪಣೆ ಮಾಡಿದ್ರು. ಬಟ್ ಅದಾದಮೇಲೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ನಾನು ಸರ್ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹೇಳ್ತಾರೆ ಕಲಾವಿದರು ನೀರು ಥರ ಇರಬೇಕು ಅಂದರೆ ತ ನೀರು ಥರ ಇರಬೇಕು ಅಂತ. ಆದರೆ ಅವರು ಕಲ್ ಥರ ಇದ್ರೂ ಸರು ಒಂದು ಶಿಲ್ಪಿಯಾಗಿ ಆ ಕಲೆನ ಕೆತ್ತಿ ಆಚೆ ತರ್ತಾರೆ ಅಂತ ಹೇಳ್ಬೋದು. ನನ್ನ ವಿಚಾರದಲ್ಲೂ ಕೂಡ ಹಾಗೆ. ನನ್ನ ನಟನೆಯ ಅನುಭವ ಎಲ್ಲ ಬಂದಿದ್ದು ಧಾರಾವಾಹಿಯಿಂದ. ಆದರೆ ದೊಡ್ಡ ಥರ ಮೇಲೆ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಾಗಿತ್ತು. ಅದನ್ನು ತುಂಬ ನಯದಿಂದ, ತುಂಬ ಪೇಷನ್ಸ್ ಇಟ್ಕೊಂಡು ನನಗೆ ಹೇಳ್ಕೊಡ್ತಾ ಇದ್ರು. ಸೊ ಮೊದಲನೇದಾಗಿ ಅದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸಲೇಬೇಕಾಗತ್ತೆ ಸರ್ಗೆ. ಆ್ಯಂಡ್ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ, ನಿಮಗೆ ಗೊತ್ತಿದೆ. ಹಲವಾರು ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಛಾಯಾ ಸಿಂಗ್ ಆಗಿರಲಿ, ವಸುಂಧರ ದಾಸ್ ಆಗಿರಲಿ, ರಿಚಾ ಚಡ್ಡಾ ಅವರಾಗಿರಲಿ, ಇಲಿಯಾನಾ ಅವರಾಗಿರಲಿ, ಸದಾ, ಇವರೆಲ್ಲರೂ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಂಡಿದ್ದಾರೆ. ಎಲ್ಲರದಕ್ಕೂ ಒಂದು ಹೆಸರು ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಒಬ್ಬರು ವೇದಿಕೆ ನೀಡಬೇಕು. ಇವತ್ತು ಎಷ್ಟೋ ಜನ ಆಲ್ರೆಡಿ ಟ್ಯಾಲೆಂಟೆಡು ಅಥವಾ ಎಸ್ಟಾಬ್ಲಿಷ್ಡ್ ಕಲಾವಿದರಿಗೆ ವೇದಿಕೆ ನೀಡೋರೇ ಇಲ್ಲ, ಅಂಥದ್ರಲ್ಲಿ ಹೊಸಬ್ರಿಗೆ ವೇದಿಕೆ ನೀಡೋದು ನನ್ನ ಪ್ರಕಾರ ದೊಡ್ಡ ವಿಚಾರ. So thank you so much sir. ಇವತ್ತು ನಿಮ್ಮಿಂದ ನಮ್ಮ ಚಲನಚಿತ್ರದ ಇಂಡಸ್ಟ್ರಿ ಏನಿದೆ ಅದು ಒಂದು ಮಟ್ಟಕ್ಕೆ ಬೆಳೀತಾ ಇದೆ. ಸೊ ನಿಮಗೆ thanks ಹೇಳ್ಬೇಕು ಅದಕ್ಕೆ. ಆ್ಯಂಡ್ ಅವರು ಅವರ ನನ್ನ ಫೇವ್ರೆಟ್ ಹಾಡುಗಳಿರುವಂತಹ ಚಿತ್ರ ಐಶ್ವರ್ಯ ಆಗಿರಲಿ ಅಥವಾ ಲಂಕೇಶ್ ಪತ್ರಿಕೆ ಆಗಿರಲಿ, Dev son of Muddegowda, love you Alia, Hindi cinema ಕೂಡ ಮಾಡಿದ್ರು. ಎಲ್ಲ ಸಿನಿಮಾ ಕೊಡುಗೆಗಳನ್ನ ಸಿನಿಮಾ ರಂಗಕ್ಕೆ ನೀಡಿದ್ದಾರೆ. ಕಲೆಯನ್ನು ಇಷ್ಟಪಡೋರು, ಸಿನಿಮಾನ ಇಷ್ಟಪಡೋರು, ಕನ್ನಡಿಗರು ಅವರನ್ನು ಮೆಚ್ಕೊಂಡಿದ್ದಾರೆ. ಅವರ ಚಿತ್ರದಲ್ಲಿ ನಂದೂ ಒಂದು ಪಾತ್ರ ಇದೆ. ಗೌ ಅಂದರೆ ಅವರ ಗೌರಿ ಸಿನಿಮಾದಲ್ಲಿ ನಾನು ಸಮರ್ ಜೊತೆ ನಾನು ನಟಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಯಾಕಂದರೆ ಇದು ಯಾವತ್ತೂ ನನಗೆ ನನ್ನ ಮೊದಲನೇ ಸಿನಿಮಾ ನಾನು ಹೊರಗ್ನೋಳು ಅಂತ ಅನ್ನಿಸ್ಲೇ ಇಲ್ಲ. ನನಗೆ ಎಲ್ಲರ ಜೊತೆ ವರ್ಕ್ ಮಾಡಬೇಕಾದ್ರೆ, ಎಸ್ಪೆಷಲಿ ಸರ್ ಆ್ಯಂಡ್ ಸಮರ್ ಜೊತೆ ವರ್ಕ್ ಮಾಡಬೇಕಾದ್ರೆ ಒಂದು ಕುಟುಂಬದ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನೋಷ್ಟು ಎನ್ವೈರ್ನ್ಮೆಂಟು, ಆ ವಾತಾವರಣ ಎಲ್ಲ ಅಷ್ಟು ಖುಷಿಯಿಂದ ಇರೋದು. ಸೊ ಇವತ್ತು ನನಗೆ ಇವತ್ತು ಇಲ್ಲಿ ನಿಂತು ಇಷ್ಟೆಲ್ಲ ಮಾತಾಡಿದ್ದೀನಿ ಅನ್ನೋದೇ ಖುಷಿ ಕೊಡುವಂಥ ವಿಚಾರ. ನನಗೂ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರ ಪ್ರಶಸ್ತಿಗಳನ್ನೇ ಅವ್ರ ಒಂದು ಏನಂತಾರೆ ಅವರ ವ್ಯಾಲ್ಯೂನ ಎತ್ತಿ ಹಿಡಿಯುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅವರ ಮೊದಲನೇ ಸಿನಿಮಾ ತುಂಟಾಟಕ್ಕೇನೆ ಅವರಿಗೆ ವಿ ಶಾಂತಾರಾಮ್ ಪ್ರಶಸ್ತಿ ಬಂದಿತ್ತು, ಶಂಕರ್ನಾಗ್ ಪ್ರಶಸ್ತಿ ಬಂದಿತ್ತು. ಅಷ್ಟೇ ಅಲ್ದಿರ ಮೊನಾಲಿಸಾ ಚಿತ್ರಕ್ಕೆ ಅವ್ರಿಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂದಿತ್ತು ಹಾಗೂ ಬೆಸ್ಟ್ ಡೈರೆಕ್ಟರ್ ಕೂಡ ಅವಾರ್ಡ್ ಪಡ್ಕೊಂಡಿದ್ದಾರೆ. ಸೊ ಇನ್ನೂ ಒಂದಷ್ಟು ಪ್ರಶಸ್ತಿಗಳು ನಿಮ್ಮ ಪಾಲಾಗಬೇಕು ಗೌರಿ ಚಿತ್ರದಿಂದ ಅಂತ ನಾನು ಆಶಿಸ್ತೀನಿ ಸರ್.
ಇದು ನಿಮ್ಮ ತಂದೆಯವರು ಲಂಕೇಶ್ ಮಾಧ್ಯಮ.